ಈಗ ಏನು ಸರ್, ಹುಕ್ಕೇರಿ ಚುನಾವಣೆ, ಹುಕ್ಕೇರಿ ತಾಲೂಕಿನ ಚುನಾವಣೆ ಮುಂದೂಡಲಾಗಿದೆ.
ಹೌದು, ವಿಶೇಷವಾಗಿ ಬಹುಶಃ ನನಗೂ ಒಂದು ಆಶ್ಚರ್ಯ ಆಗ್ಯದ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ಕೆಲವಷ್ಟು ವರ್ಡಿಕ್ಟ್ಸ್ ಅದಾವೆ. ಇವತ್ತು ಒಮ್ಮೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಡಿಕ್ಲೇರ್ ಆದ ನಂತರ ಹೌದು ಯಾವುದೇ ರೀತಿಯ ಹಸ್ತಕ್ಷೇಪ ಕೋರ್ಟ್ ಆಗಲಿ ಇನ್ಯಾವುದೇ ಸಂಸ್ಥೆಗಳಲ್ಲಿ ಅದು ಹಸ್ತಕ್ಷೇಪ ಮಾಡಬಾರ್ದು ಅನ್ನುವಂಥ ಸಾಕಷ್ಟು ಸಲ ಅದು ವರ್ಡಿಕ್ಟ್ ಮಾಡಿದರೂ ಸಹಿತ ಇವತ್ತು ನಿನ್ನೆ ನನಗೆ ಇವತ್ತು ಬೆಳಿಗ್ಗೆ ಗೊತ್ತಾಗಿದ್ದು ಏನು, ಇವತ್ತು ಹುಕ್ಕೇರಿ ಒಂದೇ ತಾಲೂಕಿನ ಚುನಾವಣೆಯನ್ನು ಮುಂದೂಡಲಾಗ್ಯದ, ಇಪ್ಪತ್ತೆಂಟನೇ ತಾರೀಕು ದಿವಸ ಏನೋ ವೋಟಿಂಗ್ ಮಾಡ್ತಾರೆ ಅನ್ನುವಂಥ ಮಾಹಿತಿ ನನಗೆ ಬಂದದ. ಅದಕ್ಕೆ ಅದಕ್ಕೆ ನನಗೆ ಅದರಲ್ಲಿ ಕಾನೂನಲ್ಲಿ ಕಾನೂನು ಸಲಹೆಯನ್ನು ಪಡ್ಕೊಂಡು ಅದಕ್ಕೆ ಏನು ಮಾಡಬೇಕು ಬರುವ ದಿನಮಾನದಾಗ ಮಾಡ್ತಾರೆ.
ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಚುನಾವಣೆ ನಡೆಸಲ್ಲ, ಅದಕ್ಕೆ ನೀವೇನಾದರೂ ಹೋರಾಟ ಬೇರೆ
ಬೇರೆ ಹೋರಾಟ ಅಂದರೆ ಕಾನೂನು ಕಾ ಅಲ್ಲ, ಅದು ಕಾನೂನಾತ್ಮಕ ಹೋರಾಟ ಮಾಡೋದ್ರ ಮುಖಾಂತರ ಅದನ್ನು ಮಾಡೋ ಪ್ರಯತ್ನವನ್ನು ಮಾಡ್ತೇನೆ ನಾನು.
ಧಾರವಾಡ ಕೋರ್ಟಿಗೆ ಕನ್ವಿನ್ಸ್ ಮಾಡುವಂಥದ್ದು?
ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟನ ಮಾಡಬೇಕು, ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನನ್ನ ಹಿರಿಯರ ಜಿಲ್ಲೆಯ ಎಲ್ಲ ಹಿರಿಯರ ಪಕ್ಷಾತೀತವಾಗಿ ಇವತ್ತು ದಿವಸ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಾಳೆನೇ ಚುನಾವಣೆ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನು ಕಾನೂನು ಹೋರಾಟದ ಮುಖಾಂತರ ಮಾಡ್ತೀನಿ.
ಓಕೆ ಸರ್, ಈಗ ಇಡೀ ಜಿಲ್ಲೆಯಾದ್ಯಂತ ನೋಡೋದಾದ್ರೆ ಏಳು ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ.
ಹ್ಞೂ ಹ್ಞೂ
ಎಲ್ಲೆಲ್ಲಿ ಹೋಗಿ ಬಂದ್ರಿ ಸರ್, ಹೇಗಿದೆ ವಾತಾವರಣ?
ಎಲ್ಲ ಕಡೆ ಚೆನ್ನಾಗಿದೆ ವಾತಾವರಣ. ಇವತ್ತು ಇವತ್ತು ಈ ಬ್ಯಾಂಕನ್ನು ಹಾಳು ಮಾಡೋಕ್ಕೆ ಯಾರು ಪ್ರಯತ್ನ ಮಾಡಕತ್ತಾರೆ ಅವರು ವಿರೋಧವಾಗಿ ಇವತ್ತು ದಿವಸ ಇಡೀ ಜಿಲ್ಲೆಯಲ್ಲಿ ಜನ ಮತ ಹಾಕುವುದು ಭಾಳ ಹುಮ್ಮಸ್ಸಿನಿಂದ ಕಂಡು ಬರ್ತಾ ಇದೆ. ಯಾಕಂದರೆ ಗೊತ್ತಾಗಿದೆ ಅವರಿಗೆ ಬ್ಯಾಂಕ್ ಯಾರ ಕಡೆ ಇದ್ದರೆ ಸರಿ ಇರ್ತದೆ ಅನ್ನೋದು ಇಡೀ ಇಡೀ ಜಿಲ್ಲೆಯ ಜನರಿಗೆ ಬ್ಯಾಂಕ್ ಯಾರ ಕಡೆ ಇದ್ದರೆ ಸರಿ ಇರ್ತದೆ ಅನ್ನೋದು ಗೊತ್ತಿದೆ. ಅದಕ್ಕೆ ಈಗ ಮೂರ್ನಾಲ್ಕು ತಿಂಗಳಿಂದ ಈ ಬ್ಯಾಂಕನ್ನು ಕಬ್ಜಾ ತಗೋಬೇಕು ಅನ್ನುವಂಥ ಪ್ರಯತ್ನವನ್ನು ಕಾಣದ ಕೈಗಳು ಅಥವಾ ಕೆಲವೊಂದು ಕಡೆ ಒಂದು ಮೂರ್ನಾಲ್ಕು ತಿಂಗಳ ಒಂದು ತಾಲೂಕಾ ಮಟ್ಟದ ಸಭೆಗಳನ್ನು ಮಾಡೋದ್ರ ಮುಖಾಂತರ ಕೋಟಿಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಕೊಡುವಂಥ ಕಾರ್ಯಕ್ರಮ ಯಾರು ಹಾಕ್ಕೊಂಡ್ರು ಅವರ ವಿರೋಧವಾಗಿ ಇವತ್ತು ದಿವಸ ಇಡೀ ಜಿಲ್ಲೆ ಇವತ್ತು ಎದ್ದು ನಿಂತದ. ಮತ್ತು ಸಹಕಾರಿ ಕ್ಷೇತ್ರದಾಗ ಇವರು ಬರಬಾರ್ದು, ಬಂದರೆ ನಮ್ಮ ಸಹಕಾರಿ ಕ್ಷೇತ್ರ ನುಂಗಿ ಹಾಕ್ತಾರೆ ಅನ್ನುವಂಥ ಮಟ್ಟಕ್ಕೆ ಜನ ಬಂದು ಇವತ್ತು ದಿವಸ ಹುರುಪಿನಿಂದ ಮತದಾನ ಮಾಡೋದ್ರ ಮುಖಾಂತರ ಏಳು ಏಳಕ್ಕೂ ಏಳು ಜನ ಏಳು ದಿವಸ ಒಳ್ಳೆಯ ಜನರನ್ನು ಆಯಾ ತಾಲೂಕಿನವರು ಆಯ್ಕೆ ಮಾಡಿ ಕೊಡ್ತಾರೆ ಅನ್ನುವಂಥ ಸಂಪೂರ್ಣ ಭರವಸೆ ನನಗೆ.
ಈಗಾಗಲೇ ನಾವು ಏಳು ಜನ ಇದ್ದೀವಿ, ಇನ್ನಿಬ್ಬರು ಜನ ಬಂದರೆ ನಮ್ಮದೇ ಪೆನ ನಮ್ಮದೇ ಆಗ್ತದೆ.
ಆದರೂ ಎರಡು ಮಾತೇ ಇಲ್ಲ, ಇವತ್ತು ಪೆನ್ನಲ್ ಪಣ್ಣಲ್ ಅನ್ನಂಗಿಲ್ಲ. ಸಮಾನ ಮನಸ್ಕರು ಕೂಡ್ಕೊಳ್ಳೋದ್ರ ಮುಖಾಂತರ ಸಂಸ್ಥೆಯನ್ನು ಉಳಿಸೋದು, ಬೆಳೆಸೋದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ರೈತರ ವರ್ಗ ರೈತ ವರ್ಗಕ್ಕೆ ಅವ್ರ ಮನೆಗೆ ತಲುಪಿಸುವಂಥ ಕೆಲಸ ಮಾಡುವಂಥ ಒಂದು ಸಮೂಹ ಇದೆ. ಮನಸ್ಕರ ಸಮಾನ ಮನಸ್ಕರಿದ್ವಿ. ಅವರೆಲ್ಲರೂ ಕೂಡೋದ್ರ ಮುಖಾಂತರ ನಮ್ಮಲ್ಲೇ ಒಬ್ಬರನ್ನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಮಾಡ್ತೀವಿ.
ಇಲ್ಲ, ಹೇಗೆ ಮಾಡೋಕ್ಕೆ ಸಾಧ್ಯ ಇದೆ? ಅವ್ರು ಆಲ್ರೆಡಿ ನಮ್ಮ ಹತ್ರ ಏಳು ಜನ ಇದ್ದಾರೆ, ಇನ್ನಿಬ್ಬರು ಜನ ನಮ್ಮವರೇ ಆಯ್ಕೆ ಆಗ್ತಾರೆ ಅಂತೇಳಿ ಕಾನ್ಫಿಡೆನ್ಸ್ ಆಗಿದ್ದಾರೆ.
ನೋಡ್ರಿ, ನೀವು ಪತ್ರಕರ್ತ ಪತ್ರಕರ್ತರಿದ್ದೀರಿ, ನಿಮ್ಮ ತಗದ ನನಗೆ ಮಾಡಕ್ಕೆ ಬರಂಗಿಲ್ಲ, ನಾವೊಬ್ಬ ರಾಜಕಾರಣಿ, ಅದನ್ನು ನನ್ನ ಆಟ ನಿಮ್ಗೆ ಆಡಕ್ಕೆ ಬರಂಗಿಲ್ಲ. ಹೀಗಾಗಿ ನಮ್ಮ ನಮ್ಮ ಉದ್ಯೋಗದಾಗ ನಾವು ಕೊನೆ ಹಂತದಾಗ ನಾವು ತಲೆ ಓಡಿಸಿ ನಾವು ಏನು ಮಾಡಬೇಕು ಅದನ್ನು ಮಾಡೋದ್ರ ಮುಖಾಂತರ ಬ್ಯಾಂಕಿನ ಹಿತದೃಷ್ಟಿಯಿಂದ, ಜಿಲ್ಲೆಯ ಹಿತದೃಷ್ಟಿಯಿಂದ, ಠೇವದಾರರ ಹಿತದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಡಿಪೆಂಡೆಂಟ್ ಅಂದರೆ ಬ್ಯಾಂಕಿನ ಜೊತೆಗೆ ಪಾಪ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಏನು ಗ್ರಾಹಕರಿದ್ದಾರೆ ಅವ್ರ ಹಿತದೃಷ್ಟಿಯಿಂದ ಒಳ್ಳೆಯ ಒಬ್ಬ ಅಧ್ಯಕ್ಷರನ್ನು ಒಳ್ಳೆಯ ಉಪಾಧ್ಯಕ್ಷರನ್ನ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ರಮೇಶ್ ಕತ್ತಿಯವರು ಸೌದಿಯವರು ಜೊತೆ ಜೊತೆಗೂಡಿ ಬರೋದು ಲೇಟ್ ಆಯ್ತಾ ಅಂತ.
ರಮೇಶ್ ಕತ್ತಿ ಸೌದಿಯವರು ಕಾಯಂ ಕೂಡೇ ಇದೀವಿ ನಾವು, ಯಾವಾಗ ಬಿಟ್ಟಿದ್ದೀವಿ?
ಇಲ್ಲ, ಪ್ರಚಾರಕ್ಕೆ ಬರಲಿಲ್ಲ, ಭಾಳಷ್ಟು ನ್ಯೂಸ್ ಸ್ಟ್ರಕ್ ಆದ್ರಿ ಹುಕ್ಕೇರಿ ಒಳಗೆ.
ಇಲ್ಲ, ಅವರು ಆ ರೀತಿ ಪ್ಲ್ಯಾನಿಂಗ್. ಈಗ ಮೊದಲು ಏನು ಮಾಡಿದರು, ಇವತ್ತು ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಘೋಷಣೆ ಮಾಡಿದ್ರು. ಅಲ್ಲೇನು ಮಾಡುವಂಥ ಅವಶ್ಯಕತೆ ಇದ್ದಿರ್ಕಿಲ್ಲ. ಅವ್ರಿಗೆ ಒಂದು ಗಮಿಂಡಿತ್ತು, ಹುಕ್ಕೇರಿ ತಾಲೂಕಾ ದಿವಂಗತ ಉಮೇಶ್ ಕತ್ತಿಯವರು ತೀರಿ ಹೋದ ನಂತರ ಖಾಲಿಯಾಗಿದೆ, ಅದನ್ನು ಒಂದು ತಗೊಳ್ಬೇಕು ಅನ್ನೋಂಥ ವಿಚಾರದಾಗ ಅವ್ರಿಗೆ ಒಂದು ಗಮಿಂಡಿತ್ತು. ಅದನ್ನು ಅವರ ಶತಾಯಗತಾಯ ಪ್ರಯತ್ನ ಮಾಡಿದ್ರು ಪ್ರಯತ್ನ ಮಾಡಿದ್ರು. ಅಲ್ಲಿಂದ ನಮ್ಮ ನನ್ನ ತಾಲೂಕಿನ ದೇವರುಗಳು, ಈ ದೇವುಗಳು ನಮ್ಮ ತಾಲೂಕಿನಾಗ ಬೇಡ ಅನ್ನೋ ಸಲುವಾಗಿ ಇವತ್ತು ದಿವಸ ಒದ್ದು ಓಡಿಸೋ ಕೆಲಸ ಮಾಡಿದ್ರು. ಆ ಪ್ರಕಾರ ಒದ್ದು ಓಡಿಸಿದ್ರು. ಆ ಒದ್ದು ಓಡಿಸೋದ್ರ ಮುಖಾಂತರ ಇವತ್ತು ಮುಂದೆ ಸಂಗಮ್ ಫ್ಯಾಕ್ಟ್ರಿ ಎಲೆಕ್ಷನ್ ಬಂತು. ಅದು ಮತ್ತು ಅದಾಗಿ ಒಂದು ವಾರದಾಗ ಸಂಗಮ್ ಫ್ಯಾಕ್ಟ್ರಿ ಎಲೆಕ್ಷನ್ ಬಂತು. ಸಂಗಮ್ ಫ್ಯಾಕ್ಟ್ರಿ ಎಲೆಕ್ಷನಲ್ಲಿ ಸಹಿತ ನಾನೇ ಮುತುವರ್ಜಿ ವಹಿಸಿ ಅಲ್ಲಿ ಇವತ್ತು ದಿವಸ ರಾಜೇಂದ್ರ ಪಾಟೀಲರು ಮೊದಲು ಅಧ್ಯಕ್ಷರಿದ್ದರು, ಈಗೂ ಮೊನ್ನೆನೂ ಅವರೇ ಆಗಿದ್ದಾರೆ. ಆದರೂ ಸಹಿತ ಅಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ಮಾಡಬಾರ್ದು ಅನ್ನುವಂಥ ದೃಷ್ಟಿಯಿಂದ ಹದಿನಾಲ್ಕು ಹದಿನಾಲ್ಕು ಸ್ಥಾನಗಳನ್ನು ವಿರೋಧ ಮಾಡೋದ್ರ ಮುಖಾಂತರ ಇವತ್ತು ದಿವಸ ಸಂಸ್ಥೆ, ನಮ್ಮ ತಾಲೂಕಿನ ಸಂಸ್ಥೆ ವ್ಯವಸ್ಥಿತವಾಗಿ ಇರಲಿ ಅನ್ನುವಂಥ ದೃಷ್ಟಿಯಿಂದ ಇವತ್ತು ದಿವಸ ಅವಿರೋಧವಾಗಿ ಮಾಡಿದ್ದೀವಿ. ಅದು ವ್ಯವಸ್ಥಿತವಾಗಿ ರಾಜೇಂದ್ರ ಪಾಟೀಲ್ ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಅದರ ನಂತರ ಇದು ಡಿ ಸಿ ಸಿ ಬ್ಯಾಂಕ್ ಅಂದರೆ ಎಲ್ಲಿಯೂ ನಮಗೆ ಅಡಿಗಾಡಕ್ಕೆ ಸೌಡ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಅವರು ಇರೋದ್ರಿಂದ, ಅಧಿಕಾರಿಗಳು ಅವ್ರ ಮಾತು ಕೇಳೋದ್ರಿಂದ ನನಗೂ ಇರ್ಬೋದು, ಲಕ್ಷ್ಮಣ್ ಸವದಿ ಇರ್ಬೋದು, ಇನ್ನೊಬ್ರಿಗೆ ಇರ್ಬೋದು, ಎಲ್ಲರೂ ಎಲ್ಲಿಯೂ ಅಳಿಗಾಡಕ್ಕೆ ಆಗಬಾರ್ದು ಅನ್ನೋ ಸಂಥದ್ದು ನಮ್ಮದು ಎಲೆಕ್ಟ್ ಸೊಸೈಟಿ ಆದ ಕೂಡಲೇ ಸಂಗಮ, ಸಂಗಮ ಆದ ಕೂಡಲೇ ಡಿ ಸಿ ಸಿ. ಈ ಲಕ್ಷ್ಮಣ್ ಸವದಿ ಅವ್ರದ್ದು ಅವ್ರದ್ದು ಎಲೆಕ್ಟ್ ಸೊಸೈಟಿ ಎಲೆಕ್ಟ್ ಸಾರಿ ಅವ್ರದ್ದು ಇವತ್ತು D C C bank, D C C bank ಆದ ಕೂಡಲೇ ಕೃಷ್ಣ ಶುಗರ್ ಸಕ್ಕರೆ ಕಾರ್ಖಾನೆ. ಇವತ್ತು ದಿವಸ ಎಲ್ಲರನ್ನೂ ಇವತ್ತು ಕಟ್ಟಿ ಹಾಕುವಂಥ ಪ್ರಯತ್ನ ಅವ್ರು ಮಾಡಿದ್ದಾರೆ. ಬಟ್ ನಾವು ಲಕ್ಷ್ಮಣ್ ಸವದಿ ಇರ್ಬೋದು, ನಾನಿರ್ಬೋದು, ರಾಜು ಕಾಗೆ ಅವರು ಇರ್ಬೋದು, ನಾವೇನದೀವಿ, ನಾವು ಕುತ್ತಲ್ಲಿಂದ ಒಂದು ಲಕ್ಷ ಜನ ಕುತ್ತ ನಾವೆಲ್ಲಿ ಕೂತಿರ್ತೀವಿ ಅಲ್ಲಿಂದ ಒಂದು ಲಕ್ಷ ಜನರನ್ನ ಅಲರ್ಟ್ ಮಾಡಿ ನಾವು ಕೆಲಸಕ್ಕೆ ಹಚ್ತೀವಿ. ಆ ಒಂದು ಶಕ್ತಿ ಮೊದಲಿಂದನೂ ಈ ಒಂದು ಎಲ್ಲ ನಮ್ಮಲ್ಲಿ ನಮ್ಮಲ್ಲಿ ಆ ಒಂದು ಶಕ್ತಿ ಇದೆ. ಆ ನಿಟ್ಟಿನಲ್ಲಿ ಯಾವುದೇ ತೊಂದರೆ ಆಗಿಲ್ಲ. ಎಲೆಕ್ಟ್ ಸೊಸೈಟಿಯಿಂದ ಒದ್ದು ಓಡಿಸಿದ್ವಿ. ಇವತ್ತು ಡಿ ಸಿ ಸಿ ಬ್ಯಾಂಕಿನಲ್ಲಿ ಸಹಿತ ಇವತ್ತು ಸಮಾನ ಮನಸ್ಕರು ಕೂಡಿ ಅಲ್ಲಿಯೂ ಸಹಿತ ದುಷ್ಟ ಶಕ್ತಿಗಳೊಳಗೆ ಬರಬಾರ್ದು ಅನ್ನುವಂಥ ಕಾರ್ಯಕ್ರಮ ಹಾಕೋದ್ರ ಮುಖಾಂತರ ದುಷ್ಟ ಶಕ್ತಿಗಳನ್ನ ತಡಿತೀವಿ, ನಾವು ಸಫಲರಾಗ್ತೀವಿ. ಜಿಲ್ಲೆಯ ರೈತರ ಸಮಗ್ರವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.